Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿಗೆ ಶ್ರವಣ್ ಇದ್ದವನು ಮದುವೆ ವಿಷಯದ ಬಗ್ಗೆ ಕೋರ್ಟಲ್ಲಿ ಕೇಳ್ತಾ ಇರಬೇಕಾದ್ರೆ ಭೂಮಿಗೆ ತುಂಬಾ ಬೇಜಾರಾಗ್ತಿತ್ತು. ಈ ವಿಷಯನ ಕೇಳಿ ಅಜಿತ್ ಕೂಡ ತುಂಬಾ ಬೇಜಾರು ಮಾಡ್ಕೊತಿದ್ದ. ಭೂಮಿ ಹಾಗೆ ಅಜಿತ್ ಇಬ್ಬರಿಗೂ ಕೂಡ ಏನೇನೋ ಪ್ರಶ್ನೆನ ಕೇಳಿಬಿಟ್ಟು ಭೂಮಿಗೆ ಏನಾದರೂ ಮಾಡಿ ಸತ್ಯ ಹೇಳಿಸ್ಬೇಕು ಅಂತ ಈ ಕಡೆ ಶ್ರವಣ್ ಪ್ರಯತ್ನ ಪಡ್ತಾಯಿದ್ದ. ಇನ್ನು ಅವರ ಅಮ್ಮಂಗೆ ಭೂಮಿ ಮದುವೆ ಆಗಿರೋದು ಅಂತ ಕೇಳಿಬಿಟ್ಟು ತುಂಬಾ ಶಾಕ್ ಆಗಿದೆ. ಯಾಕಂದರೆ ಅವರಮ್ಮ ನನ್ನ ಮಗಳು ಈ ಥರ ಮಾಡ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಭೂಮಿ ಮೇಲೆ ತುಂಬಾ ನಂಬಿಕೆ ಇಟ್ಟು ಅಂದ್ಕೊಂಡಿರ್ತಾಳೆ. ಅದರಲ್ಲೂ ಭೂಮಿ ಈ ಥರ ಮದುವೆ ಆಗಿದ್ದಾಳೆ ಅಂತ ಗೊತ್ತಾದ ಮೇಲೆ ಅವರಮ್ಮ ಭಾಗ್ಯ ತುಂಬಾ ಬೇಜಾರ ಮಾಡ್ಕೊತಾಳೆ. ಇನ್ನು ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ಹೊರಗಡೆ ಬರ್ತಾ ಇರಬೇಕಾದ್ರೆ ಸಂಗೀತ ಬಂದುಬಿಟ್ಟು ಭೂಮಿ ಅಜಿತ್ ನಿಂತ್ಕೊಳ್ಳಿ ಅಲ್ಲಿ ಅಂತ ಹೇಳಿ ಕೂಗ್ತಾಳೆ. ಆ ವಿಷಯನ ಕೇಳಿಸ್ಕೊಂಡು ಈ ಕಡೆ ಭೂಮಿ ಹಾಗೆ ಅಜಿತ್ ನಿಂತ್ಕೊತಾರೆ. ನಿಂತಿದ್ದ ತಕ್ಷಣವೇ ಈ ಕಡೆ ಶ್ರವಣ್ ಇದ್ದವನು ಕೋರ್ಟಲ್ಲಿ ಆ ಜಡ್ಜು ಕೇಳೋ ಪ್ರಶ್ನೆನ ಕೇಳೋದಕ್ಕೆ ಆಗಲಿಲ್ಲ. ಈಗ ನಿಮ್ಮ ಮನೆಯವರಾಗಿ ಫ್ಯಾಮಿಲಿ ಮೆಂಬರ್ಸಾಗಿ ನಿಮ್ಮನ್ನು ಒಂದು ಕ್ವಶನ್ ಕೇಳ್ತಾ ಇದ್ದೀನಿ, ನೀವು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ, ಯಾರಿಗೂ ಹೇಳ್ದಲೇ ಮದುವೆ ಆಗಿದ್ದೀರಲ್ಲ ಅಂತ ಹೇಳಿ ಕೇಳಿದಾಗ ಅವರಿಬ್ಬರಿಗೂ ಕೂಡ ಮಾತಾಡೋದಕ್ಕೆ ಮಾತೇ ಬರೋದಿಲ್ಲ. ಇನ್ನು ಈ ಕಡೆ ಸಂಗೀತ ಇದ್ದವಳು ತುಂಬಾ ಬೈತಾ ಇರ್ತಾಳೆ. ಅಪೇಕ್ಷೆ ಇದ್ದವಳು, ಹೇ ಭೂಮಿ ಟೀ ಅಂಗಡಿ, ನೀನು ಸುಮ್ಮನೆ ನಮ್ಮನೆಗೆ ತಾಳಿ ಕಟ್ಕೊಂಡು ಬಂದಿದೀಯ ಅಂತ ತುಂಬ ಚೆನ್ನಾಗೇ ಗೊತ್ತು. ನಿಮ್ಮಮ್ಮನ ಏನಾದರೂ ಮಾಡಿ ನಮ್ಮ ಅಣ್ಣನಿಂದ ಆ ಜೈಲಿಂದ ಕೇಸಲ್ಲಿ ತಪ್ಪಿಸ್ಬೇಕು ಅಂತ ಹೇಳಿ ನೀನೇ ನಮ್ಮನೆಗೆ ಬಂದಿದೀಯ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ನೀನು ನಾಟಕ ಆಡೋ ಅವಶ್ಯಕತೆ ಇಲ್ಲ, ಸತ್ಯ ಹೇಳಿದ್ರೆ ಸರಿ ಅಂತ ಹೇಳಿ ಈ ಕಡೆ ಅಪೇಕ್ಷೆನೂ ಬೈತಾ ಇರ್ತಾಳೆ. ಇನ್ನು ಶ್ರವಣ್ ಕೂಡ ಇದ್ದವನು, ಹೌದು ಇವತ್ತು ಏನು ಸತ್ಯ ಇದೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಾಗಲೇಬೇಕು, ಇಲ್ಲಾಂದರೆ ನಾವು ಇಲ್ಲಿಂದ ನಿಮ್ಮನ್ನು ಹೋಗೋಕ್ಕೆ ಬಿಡೋದಿಲ್ಲ ಸತ್ಯ ಹೇಳೋವರೆಗೂ ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಹೇಳ್ತಾನೆ. ಈ ಕಡೆ ಶ್ರವಣ್ ಹೇಳಿದ್ದನ್ನ ಮಾತನ್ನು ಕೇಳಿಸ್ಕೊಂಡ ಅಜ್ಜಿ ಇದ್ದವಳು, ಹೌದು ನಮಗೂ ಕೂಡ ಸತ್ಯ ಏನು ಅಂತ ಗೊತ್ತಾಗಲೇಬೇಕು, ಅದರಲ್ಲೂ ನೀವು ಮದುವೆ ಆಗಿರೋ ವಿಷಯ ನಿಮ್ಮ ತಾಯಿಗೆ ಗೊತ್ತಿಲ್ಲ ಅಂತ ಅಂದಮೇಲೆ ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಅಲ್ಲಿ ಕೇಳಿದ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರನೇ ಇರಲಿಲ್ಲ. ನಮಗೂ ಕೂಡ ನೀವು ಹೇಗೆ ಮದುವೆ ಆದ್ರಿ ಅನ್ನೋ ಸತ್ಯ ಗೊತ್ತಾಗಲೇಬೇಕು ಅಂತ ಹೇಳಿ ಈ ಕಡೆ ಅಜ್ಜಿ ಕೇಳ್ತಾಳೆ. ಆಗ ಈ ಅಜಿತ್ ಇದ್ದವನು, ಹೌದಜ್ಜಿ ಸತ್ಯ ಏನಂತ ನಾವು ಕೂಡ ಹೇಳ್ತೀವಿ, ಹೇಳಿ ಏನು ಪ್ರಶ್ನೆ ಕೇಳ್ತೀರೋ ಕೇಳಿ ಅಂತ ಹೇಳಿದಾಗ ಅಜ್ಜಿ ಇದ್ದವಳು, ನೀನೆಲ್ಲ ಕಣೋ ಹೇಳ್ಬೇಕಾಗಿರೋದು ಉತ್ತರನ, ಇವಳು ಹೇಳ್ಬೇಕು ಉತ್ತರನ ಅಂತ ಹೇಳಿ ಭೂಮಿ ಮೇಲೆ ಕೈ ಮಾಡಿ ತೋರಿಸ್ತಾರೆ. ಇನ್ನು ಈ ಕಡೆ ದೇವಯಾನಿ ಮಗಳು ಇದ್ದವಳು, ಏ ಭೂಮಿ ನೀನು ಎಂಥ ನಾಟಕ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನೇ ತಾಳಿ ಕಟ್ಕೊಂಡು ನಮ್ಮ ಮನೆಗೆ ಬಂದಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಭೂಮಿ, ನೀನು ಹೇಳಿಲ್ಲ ಸತ್ಯ ಅಂತ ಹೇಳಿದ್ರೆ ನಿಮ್ಮ ತಾಯಿ ಮೇಲೆ ಆಣೆ ಅಂತ ಹೇಳಿ ಈ ಕಡೆ ದೇವಯಾನಿ ಮಗಳು ಕೂಡ ಹೇಳ್ತಾಳೆ. ಇನ್ನು ಭೂಮಿ ಇದ್ದವಳು, ಅಯ್ಯೋ ಸ್ವಲ್ಪ ಸುಮ್ಮನೆ ಇರ್ತೀರಾ, ನನಗೂ ಕೂಡ ಈ ಸತ್ಯನ ಮುಚ್ಚಿಟ್ಟು ಸಾಕಾಗೋಗಿದೆ, ಇವತ್ತಿಗೆ ಇಲ್ಲಿಗೆ ಇದು ಕೊನೆ ಆಗಬೇಕು, ಸತ್ಯ ಏನು ಅಂತ ನಾನು ಹೇಳ್ತೀನಿ ಅಂತ ಹೇಳಿ ಭೂಮಿ ತುಂಬಾ ಬೇಜಾರದಲ್ಲಿ ಕಿರ್ಚ್ಕೊಂಡು ಮಾತಾಡ್ತಾಳೆ. ಅದನ್ನು ಕೇಳಿಸ್ಕೊಂಡ ಅಜಿತ್ ಇದ್ದವನು, ಅಯ್ಯೋ ಭೂಮಿ ಏನು ಮಾಡ್ತಾಳಪ್ಪ ಇವಾಗ, ಸತ್ಯ ಎಲ್ಲ ನಡೆದಿದ್ದೆಲ್ಲ ಹೇಳ್ಬಿಡ್ತಾಳ ಅಂತ ಹೇಳಿ ಈ ಕಡೆ ಅಜಿತ್ಗೆ ಫುಲ್ಲು ಗಾಬರಿ ಆಗಿರುತ್ತೆ. ಈ ಭೂಮಿ ಹೇಳಿದ ವಿಷಯನ ಕೇಳಿ ಈ ಕಡೆ ಸಂಗೀತ ಹಾಗೆ ಶ್ರವಣ್ ಮತ್ತು ರಾಮನಾರಾಯಣ್ ಎಲ್ಲರೂ ಕೂಡ ತುಂಬಾ ಗಾಬರಿಯಿಂದ ಶಾಕಲ್ಲಿ ನಿಂತಿರ್ತಾರೆ. ಭೂಮಿ ಇದ್ದವಳು, ಸಾಹೇಬ್ರೆ ಇವತ್ತಿಗೆ ನಾನು ಈ ವಿಷಯ ಬಂತು ಅಂತ ಅನಿಸುತ್ತೆ, ಇಲ್ಲಿಗೆ ನಾನು ಇಷ್ಟು ದಿನ ಅನುಭವಿಸಿದ ನೋವೆಲ್ಲ ಸಾಕಾಗಿದೆ, ನಾನಿವತ್ತು ಎಲ್ಲ ಏನೇನು ನಡೆದಿದ್ದ ವಿಷಯ ಅಂತ ಹೇಳ್ಬಿಡ್ತೀನಿ ಸಾಹೇಬ್ರೆ, ಇನ್ನು ಮುಚ್ಚಿಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹಾಗೆ ಈ ಅಜಿತ್ ಇದ್ದವನು, ಏನಪ್ಪ ಇದು ಭೂಮಿ ಎಮೋಷ್ನಲ್ ಆಗಿ ಈ ವಿಷಯನ ಬಾಯಿ ಬಿಡ್ತಾಳ, ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆ ಆಗಿರೋದು ಅಂತ ಹೇಳಿ ಭೂಮಿ ಎಲ್ಲಿ ಸತ್ಯನ ಹೇಳ್ಬಿಡ್ತಾಳೋ ಅಂತ ತುಂಬಾ ಭಯ ಪಟ್ಕೊಂಡಿರ್ತಾನೆ. ಆದರೆ ಭೂಮಿ ಇದ್ದವಳು ತುಂಬಾ ಬೇಜಾರಲ್ಲಿ ಕಿರ್ಚ್ಕೊಂಡು, ಹೌದು ಸಾಹೇಬ್ರೆ, ನನ್ನಿಂದ ಇನ್ನೂ ಈ ವಿಷಯ ಮುಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ, ಇವತ್ತಿಗೆ ಸತ್ಯ ಹೊರಗೆ ಬರುತ್ತೆ ಅಂತ ಅನಿಸುತ್ತೆ, ಏನಾದರೂ ಆಗಲಿ ನಾನಿವತ್ತು ಸತ್ಯನ ಹೇಳೇ ಹೇಳ್ತೀನಿ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸಾಹೇಬ್ರೆ, ನಾನು ಹೇಳೇ ಹೇಳ್ತೀನಿ, ನನಗೂ ಸಾಕಾಗೋಗಿದೆ ಅಂತ ಹೇಳಿ ಭೂಮಿ ತುಂಬಾ ಬೇಜಾರಲ್ಲಿ ಕಿರ್ಚ್ಕೊಂಡು ಮಾತಾಡ್ತಾ ಇರ್ತಾಳೆ. ಈ ಅಜಿತ್ ಇದ್ದವನು ಭೂಮಿನೇ ನೋಡ್ತಾ ಇರ್ತಾನೆ. ಭೂಮಿ ಹೇಳ್ಬೇಡ ಅಂತ ಮನಸ್ಸಲ್ಲಿ ಅನ್ಕೊತಿರ್ಬೇಕಾದ್ರೆ ಶ್ರವಣ್ ಇದ್ದವನು, ಸತ್ಯ ಏನು ಅಂತ ಗೊತ್ತಾಗಲೇಬೇಕು ಮನೆಯವರೆಲ್ರಿಗೂ, ನಿಮಗೆ ಕೋರ್ಟಲ್ಲಿ ಕೇಳೋಕ್ಕಾಗ್ತಿರೋ ಪ್ರಶ್ನೆನ ನಾನಿಲ್ಲಿ ಕೇಳ್ತಾ ಇದ್ದೀನಿ ಹೇಳಿ ಅಂತ ಹೇಳಿ ಶ್ರವಣ್ ಕೂಡ ಕೇಳ್ತಾನೆ. ಭೂಮಿ ಇದ್ದವಳು, ಅದು ಅತ್ತೆ ನಾವು ಮದುವೆ ಆಗಿರೋದು ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯ ಆಗಿರುತ್ತೆ. Thank you for watching.